ಸ್ನೇಹಿತರೆ, ನೀವು ತುಂಬಾ ಇಷ್ಟಪಟ್ಟಿರ್ತೀರ, ಅವ್ರ ಜೊತೆಗೆ ಮಾತಾಡೋಕ್ಕಾಗ್ತಾ ಇರಲ್ಲ, ಅವರು ನಿಮ್ಮ ಜೊತೇಲಿ ಮಾತಾಡ್ತಾ ಇರಲ್ಲ, ಬಟ್ ಇಬ್ಬರಿಗೂ ಏನೋ ಒಂಥರ ಆಸೆ ಇದ್ದೇ ಇರುತ್ತೆ. ಅಂಥ ಸಂದರ್ಭದಲ್ಲಿ ಇಂತಹ ತಂತ್ರಗಳು ಉಪಯೋಗಕ್ಕೆ ಬರುತ್ತೆ. ಇದನ್ನು ಹೇಗೆ ಮಾಡಬೇಕು ಅನ್ನೋದಾದರೆ, ಮೊದಲಿಗೆ ಒಂದು ಬಿಳಿಯ ಹಾಳೆಯಲ್ಲಿ ಅವರ ಹೆಸರನ್ನು ಬರ್ಕೋಬೇಕಾಗುತ್ತೆ. ಬಿಳಿಯ ಹಾಳೆ ತೆಗೆದುಕೊಳ್ಳಿ. ಅವರ ಹೆಸರು ಶ್ವೇತಾ ಅಂತಾದರೆ ಶ್ವೇತಾ ಅಂತ ಬರ್ಕೋಬೇಕು. ಅದ್ರ ಕೆಳಗಡೆ ನೀವು ಪ್ಲಸ್ ಅಂತ ಹಾಕ್ಕೊಳ್ಳಿ. ಅದ್ರ ಕೆಳಗಡೆ ನಿಮ್ಮ ಹೆಸರನ್ನು ಬರ್ಕೋಬೇಕು. ನಿಮ್ಮ ಹೆಸರು ಸುರೇಶ್ ಅಂತಾದರೆ ಸುರೇಶ್ ಅಂತ ಬರ್ಕೊಳ್ಳಿ. ಇದೆಲ್ಲ ಆದ ನಂತರ ಎರಡು ಚಕ್ಕೆ ಸಿಗುತ್ತೆ ಸ್ನೇಹಿತರೆ. ಈ ಚಕ್ಕೆ ಸಾಮಾನ್ಯವಾದ ಚಕ್ಕೆ ಅಲ್ಲ. ಇಂದಿನ ಕಾಲದಲ್ಲಿ ಮನ್ಮಥ, ಸಾಕ್ಷಾತ್ ಮನ್ಮಥನೇ ಕಾಮದೇವಿಯನ್ನು ಒಲಿಸಿಕೊಂಡಂತಹ ಚಕ್ಕೆ. ಈ ಚಕ್ಕೆಯಿಂದನೇ ಅವನು ಬಾಣವನ್ನು ತಯಾರಿಸಿಕೊಂಡಿದ್ದಂಥ ಪ್ರತೀತಿ ಇದೆ. ಈ ಚಕ್ಕೆ ನಿಮಗೆ ಬೇರೆಲ್ಲೂ ಸಿಗಲ್ಲ. ನಮ್ಮ ಗುರೂಜಿಯಾದಂತಹ ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ಗುರೂಜಿ ಇವರ ಹತ್ರ ಮಾತ್ರನೇ ಈ ಚಕ್ಕೆ ಸಿಗುತ್ತೆ. ಈ ಚಕ್ಕೆನ ತೆಗೆದುಕೊಂಡು ಅದ್ರ ಮೇಲಿಟ್ಕೊಂಡು ಕಾಮದೇವಿ ಮಂತ್ರನ ಹೇಳಬೇಕಾಗುತ್ತೆ. ಓಂ ಕಾಮಿನಿಯೇ ಕಾಮದೇವಾಯೇ ವಶ್ಯಂ ಶ್ವೇತ ವಶ್ಯಂ ಫಟ್ ಘಟ್ ಹಾಲಿ ಫಟ್ ಘಟ್ ಸ್ವಾಹ ಕುರು ಕುರುಂ ವಶ್ಯಂ ಸ್ವಾಹ ಶ್ವೇತ ವಶ್ಯಂ ಸ್ವಾಹ ಅಂತ ಈ ಮಂತ್ರನ ನೀವು ಇಪ್ಪತ್ತು ಒಂದು ಬಾರಿ ಹೇಳಬೇಕಾಗುತ್ತೆ. ಈ ರೀತಿ ಮಂತ್ರನ ಹೇಳಿದ ತಕ್ಷಣವೇ ನಿಮ್ಮ ಆಲೋಚನೆಗಳು, ನಿಮ್ಮ ಆಸೆಗಳು ಅವರ ಮನಸ್ಸಿನಲ್ಲೂ ಬರ್ತಾ ಹೋಗುತ್ತೆ. ಕ್ರಮೇಣ ಅವರು ನಿಮ್ಮ ವಶವಾಗ್ತಾ ಬರ್ತಾರೆ. ಈ ರೀತಿ ಮಾಡಿ ನಿಮ್ಮ ಹೆಸರು ಅವ್ರ ಹೆಸರು ಬರ್ಕೋಬೇಕು, ಮಧ್ಯದಲ್ಲಿ ಪ್ಲಸ್ ಅಂತ ಹಾಕೋಬೇಕು. ಅದಾದಮೇಲೆ ಚಕ್ಕೆಗಳು, ಕಾಮ ಕ ಚಕ್ಕೆಯನ್ನು ತಗೋಬೇಕು. ಕಾಮದೇವನನ್ನು ಹೋಲಿಸ್ಕೊಂಡಂತಹ ಚಕ್ಕೆಗಳಿದು ನಮ್ಮ ಗುರೂಜಿ ಹತ್ರ ಮಾತ್ರ ಸಿಗುತ್ತೆ. ಇದನ್ನು ತಗೊಂಡು ನೀವು ಈ ಥರ ವಶೀಕರಣ ಮಂತ್ರನ ಹೇಳಿ ಇದನ್ನು ಏನು ಮಾಡಬೇಕು ಅಂದರೆ ನೀಟಾಗಿ ಮಡಿಸ್ಬೇಕು, ಫೋಲ್ಡ್ ಮಾಡಬೇಕು. ಇದನ್ನು ಬೆಂಕಿ ಹಾಕಿ ಸುಟ್ಬಿಡಿ. ಈ ಚಕ್ಕೆನೂ ಸಮೇತ ಬೆಂಕಿ ಹಾಕಿ ಸುಟ್ಬಿಡಿ. ಬಂದಂಥ ಬೂದಿ ಇರುತ್ತಲ್ಲ, ಅದನ್ನು ನಿಮ್ಮ ಹಣೆಗೆ ಹಚ್ಕೊಂಡು ಅವರ ಮುಂದೆ ನಿಂತ್ಕೊಂಡು ಮಾತಾಡಿ. ನಿಮ್ಮ ಹಣೆಗೆ ಹಚ್ಕೊಂಡಿರೋ ಬೂದಿನ ಅವ್ರು ನೋಡಿದ್ದೆ ತಕ್ಷಣ ಸಾಕು, ನಿಮ್ಮ ಹತ್ರನೇ ಓಡ್ ಬಂದು ನಿಮ್ಮ ವಶ ಆಗ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ. ಇದು ಶತಸಿದ್ಧ ಹಂಡ್ರೆಡ್ ಪರ್ಸೆಂಟ್ ನಡೆದೇ ನಡೀತೆ. ಸ್ನೇಹಿತರೆ, ಗೊತ್ತಾಗಿಲ್ಲ ಅಂದರೆ ಒಂದು ಫೋನ್ ಮಾಡಿ, ಎಲ್ಲನೂ ಹೇಳ್ಕೊಡ್ತೀವಿ ಡೀಟೇಲಾಗಿ ಅಂತೇಳಿ. ಇವತ್ತಿನ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.